ಸುಧಾರಾಣಿ ವಿಜಿಗೆ ಒಂದು ಊರಿನ ಬಗ್ಗೆ ಹೇಳ್ತಾಳೆ. ವಿಜಿ ಕೇಳ್ತಾನೆ, ಆ ಊರಿನವರು ಅಷ್ಟೊಂದು ಕೆಟ್ಟವರ ಅಮ್ಮ ಅಂತ. ಅದಕ್ಕೆ ಸುಧಾರಾಣಿ ಹೇಳ್ತಾರೆ, ಅವರು ಊರಿನವರು ಕೆಟ್ಟವರಲ್ಲಪ್ಪ, ಅವ್ರ ಮೆಂಟಾಲಿಟಿ ಕೆಟ್ಟದ್ದು ಅಂತ. ಅವರಿಗೆ ನಿಮ್ಮ ಅಪ್ಪನ ಕಂಡ್ರೆ ಆಗ್ತಿರ್ಲಿಲ್ಲ. ಯಾಕಾಗಲ್ಲ, ಅಪ್ಪನ ನೀನೇನು ಕೇಳಲಿಲ್ವಾ ಅಂತ ವಿಜಿ ಕೇಳ್ತಾನೆ. ಅದಕ್ಕೆ ಸುಧಾರಾಣಿ ಹೇಳ್ತಾಳೆ, ರಾಜಕೀಯದವರು ಹೊರಗಡೆ ಎಷ್ಟೇ ಸ್ಟ್ರಾಂಗ್ ಆಗಿ ಕಂಡ್ರೂ ಒಳಗಡೆ ಒಂದು ಭಯ ಇದ್ದೇ ಇರುತ್ತೆ, ಅದು ಸಹಜ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ. ಆದರೆ ನಿಮ್ಮ ಅಪ್ಪನ ವಿಚಾರದಲ್ಲಿ ಯಾಕೋ ಗೊತ್ತಿಲ್ಲ, ನೀನಾಗ ಚಿಕ್ಕವನು. ಚುನಾವಣಾ ಪ್ರಚಾರಕ್ಕಂತ ರುದ್ರಾಪುರಕ್ಕೆ ಹೋಗಿದ್ರು. ಅವರು ಪ್ರಚಾರ ಮುಗಿಸಿ ಹಿಂತಿರುಗಿ ಬಂದಾಗ ಅವರು ತುಂಬ ಗಾಬರಿಗೊಂಡಿದ್ರು. ಆ ಊರಿನವರಿಂದ ನಿಮ್ಮ ಅಪ್ಪನಿಗೆ ಒಂದು 2-3 ಸತಿ ಪ್ರಾಣಾಪಾಯನೂ ಆಗಿತ್ತು. ಅದಕ್ಕೆ ವಿಜಯ್ ಹೇಳ್ತಾನೆ, ಯಾಕಮ್ಮ ಕಾರಣ ಇಲ್ಲದೆ ಯಾರು ಇಷ್ಟೊಂದು ಸಿಟ್ಟು ಮಾಡ್ಕೊಳ್ತಾರೆ? ಅದಕ್ಕೆ ಸುಧಾರಾಣಿ ಹೇಳ್ತಾಳೆ, ಗೊತ್ತಿಲ್ಲ, ಆದರೆ ಆ ಊರಿನವರಿಗೆ ನಿಮ್ಮ ಅಪ್ಪನ ಕಂಡ್ರೆ ಆಗ್ತಾ ಇರಲಿಲ್ಲ. ಅವರ ಚುನಾವಣೆಯಲ್ಲಿ ಗೆದ್ದರು ಮಂತ್ರಿಯಾದಾಗ ಊರಿನವರ ಜೊತೆ ಕಾಂಟ್ಯಾಕ್ಟಲ್ಲಿ ಇರಲಿಲ್ಲ, ಊರಿನವ್ರ ಜೊತೆ ಬಾಂಧವ್ಯನೂ ಇರಲಿಲ್ಲ. ಇದಕ್ಕೆಲ್ಲ ಕಾರಣ ಏನು? ಇದ್ರ ಹಿಂದಿನ ಉದ್ದೇಶ ಏನು? ನನಗೊಂದು ಗೊತ್ತಾಗಲಿಲ್ಲ. ಇದೆಲ್ಲ ನೋಡ್ತಾ ಇದ್ರೆ ಆ ಊರಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅನ್ಸುತ್ತಲ್ಲಮ್ಮ. ನಮ್ಮಪ್ಪ ಒಳ್ಳೆಯವರು, ಜೆಂಟಲ್ಮ್ಯಾನ್, ಅವರು ಯಾವುದೇ ತಪ್ಪು ಮಾಡಿರಲ್ಲ ಅಂತ ನನಗೆ ಗೊತ್ತು. ಅದಕ್ಕೆ ಸುಧಾರಾಣಿ ಹೇಳ್ತಾಳೆ, ನನಗೂ ಹಾಗೆ ಅದು ನನಗೂ ಗೊತ್ತು. ಆದರೆ ನಿಮ್ಮ ಅಪ್ಪ ಎಷ್ಟೇ ಒಳ್ಳೆಯವರಾದರೂ ಆ ಊರಿನವರ ತಪ್ಪು ತಿಳುವಳಿಕೆಯಿಂದ ಈ ಥರ ಆಗಿರ್ಬೋದು. ಆವಾಗ ಚಂದ್ರಿಕಾ ಮಾತಾಡ್ತಾಳೆ, ಇರ್ಬೋದು, ಆದರೆ ಅದ್ರ ಬಗ್ಗೆ ಆ ಊರಿನವರಿಗೆ ಮತ್ತು ಅಣ್ಣನಿಗೆ ಮಾತ್ರ ಆ ವಿಷಯ ಗೊತ್ತಿದೆ. ನನಗ್ಯಾಕೋ ಆ ಊರಿನಲ್ಲೇ ಸಮಸ್ಯೆ ಇದೆ ಅನಿಸುತ್ತೆ. ಅಪ್ಪನ ಮನಸ್ಸಲ್ಲಿ ಉಳ್ಕೊಂಡಿರೋ ಜವಾಬ್ದಾರಿ ಕೂಡ ಅದೇ ಅನಿಸುತ್ತೆ. ಅದನ್ನು ಸರಿ ಮಾಡೋ ಕರ್ತವ್ಯ ನಮ್ಮದೇ ಅಲ್ವೇನಮ್ಮ? ಆವಾಗ ಗೀತಾ ಮಾತಾಡ್ತಾಳೆ, ಮ್ಯಾಪ್ ಕವರ್ ಮೇಲೆ ಮರ್ಯಾದೆಗೆ ಅಂಟಿದ ಕಳಂಕ ಅಂತ ಬರೆದಿತ್ತು. ಇದನ್ನೆಲ್ಲ ನೋಡ್ತಾ ಇದ್ರೆ ಏನೋ ಸಿಂಕ್ ಆಗ್ತಾ ಇದೆ. ಆವಾಗ ವಿಜಯ್ ಹೇಳ್ತಾನೆ, ಅಪ್ಪನ ಆಸೆ ಅದೇ ಆಗಿದ್ರೆ, ಆ ಊರಿನವರ ಸಮಸ್ಯೆನ ಪರಿಹರಿಸೋದೇ ಆಗಿದ್ರೆ, ಅಪ್ಪನ ಮಗನಾಗಿ ಅದನ್ನು ಈಡೇರಿಸೋದು, ಅವರ ಆಸೆನ ಈಡೇರಿಸೋದು ನನ್ನ ಜವಾಬ್ದಾರಿ ಅಲ್ವೇನಮ್ಮ?